Honnavar ತಾಲೂಕಿನ ಖರ್ವಾ ಕೊಳಗದ್ದೆಯ ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ದಂತ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ರೋಟರಿ ಕ್ಲಬ್ ಶ್ರೀ ಸಿದ್ಧಿವಿನಾಯಕ ವಿವಿಧೋದ್ದೇಶ ವಿದ್ಯಾವರ್ಧಕ ಮಂಡಳಿ, ಕರ್ವಾ ಸಂಗಮ ಸೇವಾ ಸಂಸ್ಥೆ, ಸ್ಪಂದನ ಸೇವಾ ಟ್ರಸ್ಟ್ ಹಡಿನಬಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ಶಿಬಿರ ನಡೆಯಿತು. ರೋಟರಿ ಕ್ಲಬ್ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ರೋಟರಿ ಕ್ಲಬ್ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ್, ಕಳೆದ 40 ವರ್ಷಗಳಿಂದ ರೋಟರಿ ಕ್ಲಬ್ ಹಲವಾರು ಸಮಾಜಮುಖಿ ಕಾರ್ಯಕ್ರಮದ ಜೊತೆಗೆ ಮಕ್ಕಳಿಗಾಗಿ ಲೀಡರ್ಶಿಪ್ ಕಾರ್ಯಕ್ರಮ, ಚೆಸ್ ಸ್ಪರ್ಧೆ, ಅಂಧ ಮಕ್ಕಳಿಗಾಗಿ ರಾಷ್ಟ್ರಮಟ್ಟದ ಚೆಸ್ ಟೂರ್ನಮೆಂಟ್ ಹಮ್ಮಿಕೊಳ್ಳುತ್ತಾ ಬಂದಿದೆ. ರೋಟರಿ ಕುಟುಂಬದ ಎಲ್ಲ ಸದಸ್ಯರು ಸಹಕಾರ ನೀಡುತ್ತಾ ಬಂದಿದ್ದಾರೆ. ಇಂದು ಆಯೋಜಿಸಿದ ಕಾರ್ಯಕ್ರಮದ ಪ್ರಯೋಜನ ಎಲ್ಲರಿಗೂ ಸಿಗುವಂತಾಗಲಿ ಎಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಸಹಕರಿಸಿದವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಮತ್ತು ಈ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಸಹಕಾರದಲ್ಲಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತೇನೆ. ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ಸಾಗಲಿ, ಇದರ ಪ್ರಯೋಜನ ಈ ಒಂದು ಗ್ರಾಮೀಣ ಭಾಗದ ಮಕ್ಕಳಿಗೆ ಸಿಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಕಳೆದ 40 ವರ್ಷಗಳಿಂದ ರೋಟರಿ ಕ್ಲಬ್ ಹಲವಾರು ಇಂಥ ಶಿಬಿರಗಳನ್ನು ನಡೆಸ್ತಾ ಬಂದಿದೆ. ಹಾಗೂ 40 ವರ್ಷಗಳಿಂದ free eye cataract camp, surgery ಕ್ಯಾಂಪ್ಗಳು ಹಾಗೂ ಕಳೆದ 28 ವರ್ಷಗಳಿಂದ free dental checkup and treatment ಕ್ಯಾಂಪ್ಗಳು ಹಾಗೂ ಕಳೆದ 35 ವರ್ಷಗಳಿಂದ ಹದಿಹರೆಯದ ಮಕ್ಕಳಿಗಾಗಿ ರೋಟರಿ ಲೀಡರ್ಶಿಪ್ ಅವಾರ್ಡ್ ಅನ್ನುವ ಒಂದು ಕಾರ್ಯಕ್ರಮ ಹಾಗೂ ಹದಿಹರೆಯದ ಮಕ್ಕಳಿಗೆ MHM ಪ್ರೋಗ್ರಾಮ್ಗಳು ಹಾಗೂ ಕಾಲೇಜ್ ಮಕ್ಕಳಿಗೆ ಕ್ಯಾರಿಯರ್ ಗೈಡೆನ್ಸ್ ಹಾಗೂ ರಾಷ್ಟ್ರಮಟ್ಟದ ಚೆಸ್ ಟೂರ್ನಾಮೆಂಟ್ಗಳು, ಅಂದರೆ ಅಂಧರಿಗಾಗಿ, ಅಂದರೆ ಬ್ಲೈಂಡ್ ಅಂದರೆ ವಿಷುವಲ್ ಚಾಲೆಂಜಿಂಗ್ ಮಕ್ಕಳಿಗೋಸ್ಕರ ನ್ಯಾಷನಲ್ ಲೆವೆಲ್ ಚೆಸ್ ಟೂರ್ನಾಮೆಂಟ್, ಇಂಥ ಹಲವಾರು ಕಾರ್ಯಕ್ರಮಗಳನ್ನು ರೋಟರಿ ಕ್ಲಬ್ ಹಮ್ಮಿಕೊಂಡು ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದು ಅಂತ ಹೇಳಿದರೆ, ಈ ಒಂದು ಕಾರ್ಯಕ್ರಮದ ಪ್ರಯೋಜನ ಎಲ್ಲ ಗ್ರಾಮೀಣ ಭಾಗದ ಮಕ್ಕಳಿಗೆ ಆಗಲಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರವೀಂದ್ರ ಶೆಟ್ಟಿ ಅವರು ತುಂಬ ಹೋರಾಟ ಮಾಡಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಫಸ್ಟ್ ಐಡಿಯಾ ಕೊಟ್ಟಿದ್ದ ಮಹೇಶ್ ಕಲ್ಯಾಣ್ಪುರ್ ಅವರಿಗೂ ನಾನು ಈ ಸಂದರ್ಭದಲ್ಲಿ ಪೂರ್ವ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಶಿವಾನಿ ಕೃಷ್ಣಮೂರ್ತಿ ಭಟ್ಟರವರು ಈ ಒಂದು ಕಾರ್ಯಕ್ರಮಕ್ಕೆ ಡೇ ಒನ್ನಿಂದ, ಯಾಕಂತ ಹೇಳಿದ್ರೆ ಯಾವ ಯಾವ ದಿನ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ ಅಂತ ಹೇಳಿ ನಾವು ಅವ್ರ ಹತ್ರ ಹೇಳ್ಕೊಂಡು ಆ ದಿನದಿಂದ ಅವರು ನಮಗೆ ಇದು ಕಾರ್ಯಕ್ರಮ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ಸ್ಪಂದನ ಸೇವಾ ಟ್ರಸ್ಟ್ ಹಾಗೂ ಡಾಕ್ಟರ್ ಕಲ್ಯಾಣ್ ಇವರ ಟೀಮು ಮತ್ತು ಎಲ್ಲ ದಂತ ವೈದ್ಯರುಗಳಿಗೆ ರೋಟರಿ ಕ್ಲಬ್ ವತಿಯಿಂದ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶ್ರೀ ಸಿದ್ಧಿವಿನಾಯಕ ವಿವಿಧೋದ್ದೇಶ ವಿದ್ಯಾವರ್ಧಕ ಮಂಡಳಿಯ ನಿರ್ದೇಶಕ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಇಂತಹ ಕಾರ್ಯಕ್ರಮದ ಅವಶ್ಯಕತೆ ಇದೆ. ಮುಂದೆಯೂ ಸಹ ಮುಕ್ತವಾಗಿ ಕಾರ್ಯಕ್ರಮ ನಡೆಸಲು ಸಹಕಾರ ನೀಡುತ್ತೇವೆ ಎಂದು ಹೇಳಿದರು. ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಸಿಗುತ್ತದೆ. ಪ್ರತಿಯೊಂದು ಕೆಲಸವನ್ನ ಇಷ್ಟಪಟ್ಟು ಮಾಡಿದಾಗ ಅದರ ಪ್ರತಿಫಲ ಸಿಗುತ್ತದೆ ಎಂದು ಹೇಳಿದರು.
ಹಾಗಾಗಿ ವಿವಿಧ ಉದ್ದೇಶಗಳನ್ನಿಟ್ಟು ಪ್ರಾರಂಭಗೊಂಡಂಥ ಈ ಸಂಸ್ಥೆ ಸುದೀರ್ಘ 64 ವರ್ಷಗಳನ್ನು ನಾವು ಪೂರೈಸಿದ್ದೇವೆ. ಈ ಸಂಸ್ಥೆಗೆ 64 ವರ್ಷ ಆಗಿದೆ. ನಾನು ಡೇ ಒನ್ನಿಂದ ನಮ್ಮ ರೋಟರಿ ಅಧ್ಯಕ್ಷರಾದ ಸಾರಂಗ್ ಅವ್ರಿಗೂ ಹೇಳ್ತಾ ಇದ್ದೆ, ರೋಟರಿ ಯಾವ ಕಾರ್ಯಕ್ರಮ ಇದ್ರೂ ನಮ್ಮಲ್ಲಿ ಮಾಡಿ, ನಮ್ಮಲ್ಲಿ ಫಲಾನುಭವಿಗಳಿದ್ದಾರೆ ಅಂತ. ಹಾಗಾಗಿ ಈ ದಂತ ಚಿಕಿತ್ಸಾ ಶಿಬಿರವನ್ನು ಇವತ್ತಿಂದ ಹೇಗೆ ಪ್ರಾರಂಭಗೊಳಿಸಿದ್ರು, ಎಲ್ಲ ರೀತಿಯ ಕಾರ್ಯಕ್ರಮವನ್ನು ಮುಕ್ತವಾಗಿ ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ತಾವು ಮಾಡಬಹುದು. ಅದೇ ಮಾತನ್ನು ರವೀಂದ್ರ ಶೆಟ್ಟಿ ಅವರಿಗೆ ಮತ್ತು ಗಣಪತಿ ಅವರಿಗೆ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದರೆ ಗ್ರಾಮೀಣ ಭಾಗದಲ್ಲಿ ಇಂಥ ಕಾರ್ಯಕ್ರಮವನ್ನು ಮಾಡಿದಾಗ ಫಲಾನುಭವಿಗಳು ಬಹಳ ಆಸಕ್ತಿಯಿಂದ ನಿಮಗೆ ಸ್ಪಂದಿಸ್ತಾರೆ. ಯಾಕೆಂದರೆ ಎಲ್ಲಿ ಫೆಸಿಲಿಟಿ ಕೊರತೆ ಇದೆಯೋ ಅಲ್ಲಿ ಫೆಸಿಲಿಟಿ ಸಿಕ್ಕಿದಾಗ ಮಾತ್ರ ಜನರಿಗೆ ಸಂತೋಷ ಆಗ್ತದೆ. ಯಾರಿಗೆ ಹಸಿವಿದೆಯೋ ಅವರಿಗೆ ಊಟ ಬಡಿಸಿದಾಗ ಅದು ಸಾರ್ಥಕ ಆಗ್ತದೆ. ಹಾಗಾಗಿ ನಮ್ಮಲ್ಲಿ ಹಸಿವೆ ಇದೆ, ನೀವು ಯಾವುದನ್ನಾದರೂ ಕೊಟ್ಟರೆ ಪ್ರೀತಿಯನ್ನು ತಗೊಳ್ಳುವಂಥ ಮನೋಭಾವನೆ ನಮ್ಮಲ್ಲಿದೆ. ಹಾಗಾಗಿ ಅದನ್ನು ನಾವು ತುಂಬ ಪ್ರೀತಿಯಿಂದ ನಾವು ಸ್ವೀಕರಿಸ್ತೇವೆ. ನಮ್ಮ ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಅಷ್ಟೇ, ಕಾರ್ಯಕ್ರಮ ಯಾವುದೇ ಒಂದು ರೀತಿಯಲ್ಲಿ ನಡೆದರೆ ಆ ಕಾರ್ಯಕ್ರಮವನ್ನು ಹಲವಾರು ಮುಖಗಳಲ್ಲಿ ನಾವು ನೋಡಬೇಕು. ಇವತ್ತಿನ ಕಾರ್ಯಕ್ರಮದ ವಿಶೇಷ ಅಂತಂದರೆ, ವಿದ್ಯಾರ್ಥಿನಿಯರು ಪ್ರಾರ್ಥನೆ ಮಾಡುವಾಗ ಎದುರಿಗೆ ಕುಳಿತ ಮಣಿಪಾಲ ದಂತ ವೈದ್ಯರ ನಾನು ಗಮನಿಸಿದೆ, ಭಕ್ತಿಯಿಂದ ಕರಗಳನ್ನು ಜೋಡಿಸಿ ಅವರು ಕೂತಿದ್ರು. ನನಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ವಿನಯ, ವಿದ್ಯೆ ವಿನಯವನ್ನು ಕೊಡ್ತದೆ ಅನ್ನಲಿಕ್ಕೆ ನಿಮ್ಮ ಮುಂದೆ ಅವರು ಸಾಕ್ಷಿ ಇದ್ದಾರೆ. ಹಾಗಾಗಿ ವಿದ್ಯೆಯನ್ನು ಪಡೆದು ನೀವು ಹೇಗೆ ಆಗಬೇಕು ಅನ್ನೋದನ್ನು ಅವರನ್ನು ನೋಡಿ ತಾವು ಕಲಿಬೇಕು. ನಿಮ್ಗೆ ಇದೊಂದು ಮಾರ್ಗದರ್ಶನ ಕೂಡ. ಹಾಗಾಗಿ ಯಾವುದೇ
ಮಣಿಪಾಲದ ಕೆಎಂಸಿ ದಂತ ಮಹಾವಿದ್ಯಾಲಯದ ತಜ್ಞ ವೈದ್ಯ ತಂಡದಿಂದ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 2ರವರೆಗೆ ಶಿಬಿರ ನಡೆಯಿತು. ಬಾಯಿ ಮತ್ತು ಹಲ್ಲುಗಳ ಸಂಪೂರ್ಣ ತಪಾಸಣೆ ಮತ್ತು ಸಲಹೆ, ಹುಳುಕಿನ ಹಲ್ಲುಗಳಿಗೆ ಸಿಮೆಂಟ್ ತುಂಬಿಸುವಿಕೆ, ಹಲ್ಲುಗಳನ್ನು ಸ್ವಚ್ಛಗೊಳಿಸುವಿಕೆ, ಅನಾರೋಗ್ಯಕರ ಹಲ್ಲುಗಳನ್ನು ಕೀಳುವುದು, ಮಕ್ಕಳಿಗಾಗಿ ವಿಶೇಷ ತಪಾಸಣೆ ನಡೆಯಿತು. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶಿಬಿರದ ಪ್ರಯೋಜನ ಪಡೆದುಕೊಂಡರು.
ಈ ವೇಳೆ ಇವೆಂಟ್ ಚೇರ್ಮನ್ ಡಾಕ್ಟರ್ ಗಾಯತ್ರಿ ಗುನಗಾಂವ್, ಶಿಬಿರದ ಮುಖ್ಯಸ್ಥ ಡಾಕ್ಟರ್ ಕಲ್ಯಾಣ್, ಸಂಗಮ್ ಸೇವಾ ಸಂಸ್ಥೆಯ ಅಧ್ಯಕ್ಷ ರವೀಂದ್ರ ಶೆಟ್ಟಿ, ಸ್ಪಂದನಾ ಸೇವಾ ಟ್ರಸ್ಟ್ ಅಧ್ಯಕ್ಷ ಗಣಪತಿ ಹೆಗಡೆ, ಶ್ರೀ ಸಿದ್ಧಿವಿನಾಯಕ ವಿವಿಧೋದ್ದೇಶ ವಿದ್ಯಾವರ್ಧಕ ಮಂಡಳಿ ಕಾರ್ಯದರ್ಶಿ ಎಸ್ಎನ್ ನಾಯ್ಕ್, ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಎಸ್ಎಲ್ ನಾಯ್ಕ್, ಆಂಗ್ಲ ಮಾಧ್ಯಮ ಶಾಲೆಯ ಪ್ರಾಂಶುಪಾಲ ಮಹೇಶ್ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್.